ಪ್ರಸಾದ ತಗೊಳಪ್ಪ, ಚಪ್ಪಲಿ ಬಿಚ್ಚು. ಈ ಕಡೆ ಬಾ, ಒಳ್ಳೇದಾಗಲಿ, ಮುಕ್ಕೋ. ಹಾಂ,
No, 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 no.
ಚಪ್ಪಲಿನೇ ಬಿಚ್ಬಿಟ್ರು ನೋಡಿ. ಪ್ರಸಾದ ಪ್ರಸಾದ, ಚಪ್ಪಲಿ ಬಿಚ್ಚಿ, ಇಲ್ಲಿ ಬನ್ನಿ.
ಏ ಬನ್ನಿ ಬನ್ನಿ ಕವನು.
Oh my god. Did you? Oh my god. Did you?
ದೇವರೇ ಕಾಪಾಡು. ಪ್ರಸಾದ, ಚಪ್ಪಲಿ ಬಿಚ್ಬಿಡಿ, ಚಪ್ಪಲಿ ಚಪ್ಪಲಿ. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ.
And rain some father Govinda Govinda.
ಪ್ರಸಾದ ಪ್ರಸಾದ ಅಕ್ಕ, ಚಪ್ಪಲಿ ಬಿಚ್ಬಿಡಿ, ಇಲ್ಲಿ ಬನ್ನಿ. ಒಳ್ಳೇದಾಗುತ್ತೆ, ಇಲ್ಲಿ ಇಲ್ಲಿ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಎಲ್ಲ.
No, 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 no.
ಹಾಂ, ನೀವು ಚಪ್ಪಲಿ ಹಾಕೋ ಬಂದಿಲ್ಲ? ಚಪ್ಪಲಿ ಹಾಕೋ ಬಂದಿದ್ರಾ? ಹೌದಾ? ಇಲ್ಲ, ಚಪ್ಪಲಿ ಹಾಕಿರ್ಲಿಲ್ಲ ನೀವು. ಹೌದಾ? ಗೊತ್ತಿಲ್ಲ ನಮಗೆ. ಪ್ರಸಾದ, ಚಪ್ಪಲಿ ಚಪ್ಪಲಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ.
No, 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 no.
ಪ್ರಸಾದ ಪ್ರಸಾದ, ಚಪ್ಪಲಿ ಚಪ್ಪಲಿ. ಅಯ್ಯೋ, ಇಲ್ಲಿ ಬನ್ನಿ. ಚಪ್ಪಲಿ ಚಪ್ಪಲಿ ಬಿಚ್ಬಿಡಿ, ಈ ಕಡೆ ಬನ್ನಿ. ಹಾಂ, ಪ್ರಸಾದನ ಹಂಗೆ ಇದು ಮಾಡಬಾರ್ದು. ಹಾಂ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡ್ತಾರೆ.
Voy a la playa, había subido la marea.
ಪ್ರಸಾದ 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 ಪ್ರಸಾದ, ಚಪ್ಪಲಿ ಚಪ್ಪಲಿ, ಈ ಕಡೆ ಬನ್ನಿ. ಚಪ್ಪಲಿ ಪ್ರಸಾದನ ಭಕ್ತಿಯಿಂದ ತಿನ್ಬೇಕು. ಹಾಂ, ದೇವ್ರು ಒಳ್ಳೇದು ಮಾಡ್ತಾನೆ.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा लेंटी, ये देखिए।
ಎಂತೆಂತವ್ರಿಗೋ ಸಾವು ಬತ್ತೆ, ನಿನಗ್ ಬರಲ್ವಲ್ಲೋ?
ಪ್ರಸಾದನ ಭಕ್ತಿಯಿಂದ ತಿನ್ಬೇಕು. ಹಾಂ, ತಿನ್ನಿ, ಒಳ್ಳೇದಾಗ್ಲಿ, ಏನಾಗಲ್ಲ, ಒಳ್ಳೇದಾಗುತ್ತೆ.
Oh my God. Did you?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ? ಸರ್ ಅವ್ನ್ ಜಡ್ಕೆ ನನ್ ಮಕ್ಳು ಸರ್ ಅವ್ನು.
ಏನ್ ಚಪ್ಪಲಿ? ಚಪ್ಪಲಿ ಹಾಕೊಂಡಿರ್ಲಿಲ್ಲ ನೀವು?
ಹಾಕಿ
ಏ ಇಲ್ಲಣ್ಣ, ತಪ್ಪು, ಹಾಕಿರ್ಲಿಲ್ಲ.
ಪ್ರಸಾದ ತಗೋ ಸಲ ಚಪ್ಪಲಿ ಬಿಟ್ಟು ತೊಳಿನಿ.
ಹೌದಾ?
ಹಾಂ ಹಾಂ,
ಅಲ್ಲಿಂದ ಮರಿ ಹಾಕೊಂಡು ಹೋಗಿದ್ದು. ತಮಾಷೆ ಮಾಡಿ ತಗೊಬರ್ತಾರೆ, ಬನ್ನಿ, ತಗೊಬರ್ತಾರೆ ಪ್ರಸಾದ. ಹಾಯ್ ಮಾಡಿ ಒಂದು, ಇಲ್ಲಿ ಕ್ಯಾಮ್ರಾ ಇದೆ, ಹಾಯ್ ಮಾಡಿ.
ಯಾಕೆ ಕೈಯಾಗ ಹಿಡಿದ್ರಿ?
ಕಾಮಿಡಿ ನಮ್ಮ ಚಾನಲ್ ಇದೆ ಯೂಟ್ಯೂಬಲ್ಲಿ, ಒಂದು ಹಾಯ್ ಮಾಡಿ.
ಬಾಯ್ ಇಲ್ಲ, ನೀವು ಕೈಯಾಗ ಹಿಡ್ಕೋಬಾರ್ದ್ರಿ ಇನ್ನೊಬ್ಬರು. ನಾ ಪ್ರಸಾದ್
ನಿಮ್ಮ ಮಗ ಥರನೇ ಅವನು.
ಅಲ್ರಿ, ಇರ್ಲಿ.
ಯಾವುದು ಇದಾ?
ನಮ್ಮ ಹಾಂ ಹಾಂ
ಗುಲ್ಬರ್ಗ, ಶಾಪುರ. ನಾನು ಶಾಪುರ, ಶಾಪುರ ಬೊಮ್ಮನಳ್ಳಿ.
ಯಾವ ಊರು? ಶಾಪುರ ಹಳ್ಳಿ? ಬೊಮ್ಮನಹಳ್ಳಿ, ಸುರು ಬೊಮ್ಮನಹಳ್ಳಿ.
ಹಾಂ ಹಾಂ, ಶಾಪುರಾಗ ಬೊಮ್ಮನಳ್ಳಿ,
ನಮ್ದು ಅಲ್ಲೇ ಶಾಪುರದಿಂದ ಸಾದೇಪುರ ಅಂದು.
ಸಾದೇಪುರ.
ಬೊಮ್ಮನಹಳ್ಳಿ ನಿಂಗನಗೌಡ ತಿಳ್ಕೊರಿ, ಮಾವ ನಮ್ಗೆ ಅವರು.
ಆ ಲಿಂಗನಗೌಡ್ರು. ಅಯ್ಯೋ ಹೌದಾ? ಲಿಂಗನಗೌಡ ಅವ್ರ ಫ್ರೆಂಡು ಚೌಡೇಶ್ವರ ಅಂದ್ಬಿಟ್ಟು ಅವರು ಅವರು ನನ್ನ ತುಂಬ ಕ್ಲೋಸು. ಹ್ಞೂ, ನೀವೆಲ್ಲ ಅಲ್ಲ, ಹಾಂ, ನೀವೆಲ್ಲ ಅಲ್ಲೇ ಇರೋದಾ?
ತಿರುಪತಿ ತಿರುಪತಿ ಹ್ಞೂ, ನಮ್ಮದು ಅಲ್ಲೇ ಪಕ್ಕದ ಹಳ್ಳಿ.
ಹಾಂ ಹಾಂ ಹಾಂ.
ಅವ್ರು ನಮಗೆ ನೆಂಟ್ರಾಗ್ಬೇಕು.
ಅವರು ಇವ್ರಿಗೆ ಹೇಳಿ ಚೌಡೇಶ್ವರ ಅವ್ರು ಸಿಕ್ಕಿದ್ರ ಅಂತ. ಹಾಂ
ಅಂದ್ರೆ ಅವರು ಬೇರೆ ಊರಾಗ ಇರ್ತಾರೆ, ನಾವು ಊರಿಗೆ ಹೋಗಲ್ಲ.
ಹಾಂ ಹಾಂ. ನಾವು ನಾನು ಹೋಗೋದೇ ಇಲ್ಲ.
ಏನ ನಿಮ್ಮ ಊರಿಗೆ ಹೋಗೋದಿಲ್ಲ.
ಓ ಹೋಗ್ತೀನಿ, ಚೌಡೇಶ್ವರ ಅಣ್ಣ ಹತ್ರ ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ. ಚೌಡೇಶ್ವರ, ನಿಂಗೇಶು, ಮತ್ತು ಮಲ್ಲ, ಚಿಕ್ಕಿ ಬಸವ ಅವರೆಲ್ಲ.
ಹ್ಞೂ ಹ್ಞೂ ಸರಿ ಹೋದ್ನಲ್ರಿ ನಿಂಗಣ್ಣನ ತಮ್ಮ
ಹಾಂ ಹಾಂ, ಲಿಂಗನ ತಮ್ಮ ಸರಿ ಹೋದ.
ಅಲ್ಲಿ ಮಲ್ಯ ಜೌರಿ ತಾಲೂಕು ಜಮೀನು ಅದ್ರಿ.
ಹಾಂ ಹೌದೌದು.
ಅಲ್ಲಿ ಏನದ ತಿರುಪತಿ ಬಂದ ಅಲ್ಲಿ.
ಅಯ್ಯೋ ತಿರುಪತಿಗೆ ಹೋಗ್ಬಿಟ್ರ? ಹೌದು.
ಹ್ಞೂ ಅಲ್ಲಿ ದೊ ಒಂದೇ ಹಾಸಿಗೆ ಏನಾದ್ರ ಜಮೀನು ಆರು ಕೂರಿಗೆ ಜಮೀನು, ಆರು ಕೂರಿಗೆ ಒಂದೇ ಹಾಸಿಗೆ.
ಹಾಂ ಹಾಂ, ಕೂರ್ಗಿನಾ? ಹಾಂ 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 ಹಾಂ. ಇವ್ರು ಅವ್ರ ಮಗನೇ, ಮಲ್ಲಪ್ಪನ ಮಗನೇ ಇವನು.
ನಮಗಷ್ಟು ಪರಿಚಯ ಇಲ್ರಿ.
ಹಾಂ, ಇವ್ರ ಮಗ, ಮಲ್ಲಪ್ಪನ ಮಗ, ದೊಡ್ಡಪ್ಪನೇನಾ?
ತಿರುಪತಿ ಅವರು.
ತಿರುಪತಿ ಅವರು.
ದೊಡ್ಡಪ್ಪರ
ಹ್ಞೂ, ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗಲಿ. ಸಿಕ್ಕಿ ಶಾಪುರಾಗ ಸಿಕ್ಕಿ ಮಾತಾಡಮ್.
ನಾವು ದೌಡ್ ಹೋಗಲ್ರಿ ಊರಿಗೆ ಅಂತ ಫಂಕ್ಷನ್ ಇದ್ರೆ
ನಾವು ನಾವು ಹೋಗಲ್ರಿ, ನಮಗೆ ಏನಾಗಿ ಬೇಸರ ಆಗ್ಬಿಟ್ಟಿದೆ.
ನಮಗೆಲ್ಲ ಫ್ಯಾಮ್ಲಿ ಕಡೆಗೆ ಅದ. ನಾವು ಏನೋ ಅನಿವಾರ್ಯ ಏನಿದ್ರ ಹೋಗ್ತೀವಿ, ಇಲ್ಲ ಅಂದ್ರೆ ಹೋಗಲ್ಲ. ನಾವು ಹಂಗೆ. ಹ್ಞೂ, ನಾವೆಲ್ಲ ಕುಟುಂಬ ತಂದ್ಬಿಟ್ಟಿವಿ ಇಲ್ಲೇ. ಇಲ್ಲೇ ಸೋಬಾದಾಗ ಕೆಲಸ ಮಾಡ್ತೀನಿ ನಾನು.
ಹೌದಾ? ಒಳ್ಳೇದಾಗಲಿ, ಒಳ್ಳೇದಾಗಲಿ. ಹಾಂ, ಓಕೆ ಓಕೆ, ಒಳ್ಳೇದಾಗಲಿ.
有人。
ಚಾನಲಿಂದ ಹಾಯ್ ಮಾಡಿರಿ. ಕನ್ನಡದವರಾ? ಒಂದು ಹಾಯ್ ಮಾಡಿ.